ಭಟ್ ಚೆಸ್ ಸ್ಕೂಲ್ನಿಂದ ಮತ್ತೊಂದು ಮಿಡ್ಲ್ ಗೇಮ್ ಟ್ಯಾಕ್ಟಿಕ್ಸ್ನ ಉದಾಹರಣೆ. ಇದರಲ್ಲಿ ವೈಟು ಬ್ಲ್ಯಾಕಿನ ವೀಕ್ನೆಸ್ಸನ್ನು ಟೆರ ಕಂಡುಹಿಡಿತದೆ. ಅದರ ಟೆರಿಟರಿಲಿರುವಂಥ ವೀಕ್ನೆಸ್ಸು ಎಚ್ ಸೆವೆನ್ದಲ್ಲಿರೋದು. ಅದರ ನಂತರ ಅದನ್ನು how to use ಅನ್ನೋದನ್ನು ಕಂಡುಕೊಳ್ಳುತ್ತದೆ. ನಂತರ ಯಾವ ಪೀಸ್ ಅದನ್ನು ಡಿಫೆನ್ಸ್ ಮಾಡ್ತಾ ಇದೆ ಅದನ್ನು ಡಿಸ್ಟ್ರಾಕ್ಟ್ ಮಾಡೋದು ಹೇಗೆ, ಮೇಟಿಂಗ್ ಥ್ರೆಟ್ ಇಟ್ಬಿಟ್ಟು ಅದು ಅದನ್ನು ಡಿಫೆನ್ಸ್ ಮಾಡೋ ಹೊತ್ತಿನಲ್ಲಿ ಒಂದು ಎಕ್ಸ್ಚೇಂಜ್ ಅಪ್ ಆಗ್ಬಿಡೋದು. ಈ ರೀತಿ ಮಟೀರಿಯಲ್ ಅಪ್ ಆಗಿ ಗೆಲುವಿನ ಕಡೆ ನಡೆಸ್ಕೊಂಡು ಹೋಗುವಂಥದ್ದನ್ನು ಇದರಲ್ಲಿ ತಿಳಿಸಲಾಗಿದೆ. ಇಲ್ಲಿ ಬಿಳಿಯ ಆಟವಿದೆ. ಬಿಳೆ ಮತ್ತು ಕಪ್ಪು ಎರಡೂ ಕಡೆ ಈಕ್ವಲ್ ಪೀಸ್ಗಳಿದೆ, ಯಾವ ಕಡೆನೂ ಜಾಸ್ತಿ ಕಡಿಮೆ ಇಲ್ಲ. ಆದರೆ ಬಿಳೆಯ ಬಿಷಪ್ ಡಿ ತ್ರೀ ಮತ್ತು ಕ್ವೀನ್ ಎಚ್ ತ್ರೀಗಳು ಬ್ಲ್ಯಾಕ್ನ ಎಚ್ ಸೆವೆನ್ ಮೇಲೆ ಪ್ರೆಷರ್ ಮಾಡಿದೆ. ಬಟ್ ಎನ್ ಎಫ್ ಸಿಕ್ಸ್ ಏನಿದೆ ಅದು ಅದನ್ನು ಡಿಫೆನ್ಸ್ ಮಾಡ್ತಾ ಇದೆ. ಇನ್ನು ಉಳಿದ ಪೀಸ್ಗಳ ಬಗ್ಗೆ ಹೇಳೋದಾದರೆ ಕ್ವೀನ್ ಸೈಡ್ ರುಕ್ಗಳು ಇಬ್ಬರದ್ದು ಕೂಡ ಉಪಯೋಗ ಬರ್ತಾ ಇಲ್ಲ. ಅಥವಾ ವೈಟಿನ ಸಿ ಒನ್ ಬಿಷಪ್ ಆಗಲಿ ಅಥವಾ ಬ್ಲ್ಯಾಕಿನ ಬಿ ಸೆವೆನ್ ಬಿಷಪ್ ಆಗಲಿ ಅಂತಹ ಆಕ್ಟಿವ್ ಆಗಿಲ್ಲ. ಇಂಥ ಸಂದರ್ಭದಲ್ಲಿ ಈಗ ಎಸ್ ಸೆವೆನ್ ಮೇಲೆ ಪ್ರೆಷರ್ ಇಡೋದಕ್ಕೆ ವೈಟ್ ಒಂದು ಒಳ್ಳೆ ಮೂವನ್ನು ಕಂಡುಕೊಳ್ತಾನೆ. ಈ ಎಫ್ ಸಿಕ್ಸ್ ನೈಟನ್ನು ಡಿಸ್ಟ್ರಾಕ್ಟ್ ಮಾಡೋದಕ್ಕೆ ನೈಟ್ ಡಿ ಸೆವೆನ್ ಒಂದು ಒಳ್ಳೆ ಮೂವ್. ಯಾಕೆಂದರೆ ಇಲ್ಲಿ ಒಂದು ವೇಳೆ ನೈಟ್ ಇಂಟು ನೈಟ್ ಹೊಡೆದ್ರೆ queen into S seven checkmate. ಈ ಸಂದರ್ಭದಲ್ಲಿ ನೈಟನ್ನು ಡಿಸ್ಟ್ರಾಕ್ಟ್ ಮಾಡೋದಕ್ಕೆ ಎನ್ ಜಿ ಫೋರ್ ಅಷ್ಟು ಒಳ್ಳೆ ಮೂವ್ ಅಲ್ಲ. ಯಾಕೆಂದರೆ ಒಪೋನೆಂಟ್ ಸಿಂಪಲ್ ಆಗಿ ಎನ್ ಜಿ ಸಿಕ್ಸ್ ಆಡಿಬಿಟ್ಟು ಎಫ್ ಸೆವೆನ್ ಎಚ್ ಸೆವೆನ್ನ ಬ್ಲಾಕ್ ಮಾಡ್ತಾನೆ ಮತ್ತು ಎಫ್ ಸಿಕ್ಸನ್ನು ಕ್ವೀನಿಂದ ಡೆಫೌಂಡ್ ಮಾಡ್ತಾನೆ. ಈಗ knight into F six queen into F six ಏನಿದೆ ಇದು ವೈಟಿಗೆ ಅಂತಹದ್ದೇನನ್ನು ಕೊಡೋದಿಲ್ಲ. ಈಗ ಈ ಸಂದರ್ಭದಲ್ಲಿ ಮೊದಲನೇ ಮೂವ್ ವೈಟಿಂದ ಎನ್ ಡಿ ಸೆವೆನ್. ಒಂದು ವೇಳೆ ಕ್ವೀನಿಂದ ಹೊಡೆದ್ರೆ bishop into S seven check, ನೈಟಿಂದ night into S seven ಹೊಡೆದ್ರೆ ಅವನು ಕ್ವೀನನ್ನು ಕಳ್ಕೊಳ್ಬೇಕಾಗ್ತದೆ. Knight D seven, queen D seven, bishop into S seven check, king H eight ಹೋದರೆ ಬಿಷಪ್ ಎಫ್ ಫೈವ್, ಕ್ವೀನಿಂದ ಚೆಕ್ ಮತ್ತು ಡಿ ಸೆವೆನ್ ಕ್ವೀನು ಹೊರಟೋಗ್ಬಿಡ್ತದೆ. ಈಗ ಎನ್ ಡಿ ಸೆವೆನ್ನಿಗೆ ಎನ್ ಜಿ ಸಿಕ್ಸ್ ಅಂದರೆ ಎಸ್ ಸೆವೆನ್ನ ಬ್ಲಾಕ್ ಅಂತ ಮಾಡಿದ್ರೆ ಸಿಂಪಲ್ಲಾಗಿ ಎನ್ ಇಂಟು ಎಫ್ ಏಟನ್ನು ಹೊಡೆದ್ಬಿಟ್ಟು ಎಕ್ಸ್ಚೇಂಜ್ ಅಪ್ ಆಗಿಬಿಡ್ತಾನೆ. ಇದೇ ಮೇನ್ ಐಡಿಯಾ ಇದರಲ್ಲಿ. ಎಚ್ ಸೆವೆನ್ದಲ್ಲಿ ಮೇಟಿಂಗ್ ಪ್ರೆಷರ್ನ ಕ್ರಿಯೇಟ್ ಮಾಡಿಬಿಟ್ಟು ಒಂದು ಎಕ್ಸ್ಚೇಂಜ್ ಅಪ್ ಆಗಿ ಈ ಆಟವನ್ನು ಗೆಲ್ಲೋದು. ಇಂತಹ ನಾವು ಒಂದು ನಾಲ್ಕೈದು ಸಾವಿರ ಟ್ಯಾಕ್ಟಿಕ್ಸ್ಗಳನ್ನು ಕಲಿಯೋದ್ರಿಂದ ಮಿಡ್ಲ್ ಗೇಮ್ನ ಮೇಲೆ ಒಂದು ಒಳ್ಳೆಯ ಹಿಡಿತವನ್ನು ಸಾಧಿಸ್ಬೋದು. ಇಂತಹ ಟ್ಯಾಕ್ಟಿಕ್ಸನ್ನು ಪ್ರತಿನಿತ್ಯ ಕಲಿತಾನೇ ಇರಬೇಕಾಗ್ತದೆ. ಅದರ ಕಲಿಯೋದಕ್ಕೆ ಅನುಕೂಲ ಆಗುವಂತೆ ನಾವು ಭಟ್ ಚೆಸ್ ಸ್ಕೂಲ್ ವತಿಯಿಂದ ಈ ಚಾನಲ್ನಲ್ಲಿ ಕಂಟಿನ್ಯೂಸ್ ಆಗಿ ನಾವು ಈ ರೀತಿಯ ಟ್ಯಾಕ್ಸ್ ಟ್ಯಾಕ್ಟಿಕ್ಸ್ಗಳನ್ನು ಹರಿಬಿಡ್ತಾ ಇರ್ತೇವೆ. ಪ್ರತಿಯೊಬ್ಬರು ಅದರ ಉಪಯೋಗವನ್ನು ತಗೊಳ್ಬೇಕು.